Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಇವತ್ತಿನ ಒಂದು ವಿಚಾರ ನೆಪಥ್ಯಕ್ಕೆ ಸರಿಯುತ್ತಿರುವ ಮೌಲ್ಯಗಳು ಅಂತ ಹೇಳಿ ಕೊಟ್ಟಿದ್ದಾರೆ. ನೆಪಥ್ಯಕ್ಕೆ ಸರಿಯುತ್ತಿರುವ ಮೌಲ್ಯಗಳ ಕುರಿತಾಗಿ ಒಂದು ನಾಲ್ಕು ಮಾತನಾಡಿ ಅಂತ ಹೇಳಿ ಕೊಟ್ಟಿದ್ದಾರೆ. ಈ ಒಂದು ವಿಚಾರಕ್ಕೆ ಮಾತನಾಡುವ ಮುನ್ನ ಮೌಲ್ಯಗಳ ಅಂದ್ರೆ ಏನು, ಮೌಲ್ಯಗಳಂದ್ರೆ ಏನು ತಿಳ್ಕೊಬೇಕು ಅಂದ್ರೆ ಮೊದಲು ಜೀವನ ಅಂದ್ರೆ ಏನು ತಿಳ್ಕೊಬೇಕು. ಜೀವನ ಅಂದ್ರೆ ಏನು ಅನ್ನೋ ತಿಳ್ಕೊಳ್ಳೋಕೆ ಮುಂಚೆ ಸಮಾಜ ಅಂದ್ರೆ ಏನು ತಿಳ್ಕೊಬೇಕು. ಈ ಮೂರು ಪದಗಳ ಒಂದು ಮುನ್ನೋಟ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಮಾಡ್ತಾ ಇದ್ದೇನೆ. ನನ್ನ ಈ ಒಂದು ಯೂಟ್ಯೂಬ್ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಇದು ನಿಮಗೆ ನಾನು ಮಾತನಾಡೋ ವಿಚಾರಗಳು ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಚಾರಕ್ಕೆ ಸರಣಿಗೆ ಬರ್ತಾ ಇದ್ದೇನೆ. ಹಿಂದೆ ನಮ್ಮ ಭಾರತ ದೇಶದಲ್ಲಿ ಗುರುಕುಲ ಪದ್ಧತಿ ಇತ್ತು. ಗುರುಕುಲದಲ್ಲಿ ನೈತಿಕ ಮೌಲ್ಯಗಳನ್ನ ಆಧಾರವಾಗಿಟ್ಟುಕೊಂಡು ಒಂದು ಕಲಿಸ್ತಾ ಇದ್ರು. ಆ ಒಂದು ಹದಿನಾಲ್ಕು ವರ್ಷ, ಹತ್ತು ಹದಿನಾಲ್ಕು ವರ್ಷ ಗುರುಕುಲ ಪದ್ಧತಿಯಲ್ಲಿ ಅಭ್ಯಾಸ ಮಾಡಿ ಗುರು ಆದವನು ಶಿಷ್ಯನಿಗೆ ನಿನ್ನ ವಿದ್ಯಾಭ್ಯಾಸ ಇವತ್ತಿಗೆ ಮುಗೀತು, ಸಮಾಜದಲ್ಲಿ ಹೀಗೆ ನಡಿಬೇಕು, ಹೀಗೀಗೆ ಮಾಡಬೇಕು, ಇನ್ನೇನು ಕರ್ತವ್ಯ ಹೀಗೆ ಅಂತ ಹೇಳಿ ಹೇಳ್ತಾ ಇದ್ದದ್ದನ್ನ ನಾವು ಗುರುಕುಲ ಪದ್ಧತಿಯಲ್ಲಿ ನಾವು ನೋಡ್ತೇವೆ. ಅನಂತರ ಧಾರ್ಮಿಕ ಶಿಕ್ಷಣ ಬಂತು, ಅಲ್ಲಿ ಧರ್ಮವೇ ಪ್ರಧಾನ ಆಯಿತು. ಈಗ ಅವೆರಡೂ ಇಲ್ಲ. ವೈಚಾರಿಕತೆ ಅನ್ನೋದೇ ಮಾಯ ಆಗಿ ಸಮಾಜದಲ್ಲಿ ನೀತಿ ನಿಯಮಗಳೇ ಇಲ್ಲದೆ ಒಂದು ರೀತಿಯ ಆ ಬಾಲಂಗೋಚಿನೇ ಇಲ್ಲದ ಗಾಳಿಪಟದ ಹಾಗೆ ಮೌಲ್ಯಗಳು ಕುಸಿತಾ ಇರೋದನ್ನ ನಾವು ಇವತ್ತಿನ ಸಮಾಜದಲ್ಲಿ ನಾವು ಕಾಣ್ತೇವೆ. ಹಾಗಾದ್ರೆ ಈ ಮೌಲ್ಯಗಳಂದ್ರೆ ಏನು ಅನ್ನೋದನ್ನ ಮೆಲುಕು ಹಾಕ್ಬೇಕಾಗುತ್ತೆ. ಅದಕ್ಕೂ ಮುನ್ನ ನಾವು ಸಮಾಜ ಅಂದ್ರೆ ಏನು ಅನ್ನೋದನ್ನ ನೋಡೋಣ. ಸಮಾಜ ಅಂದ್ರೆ ಏನು? ಒಂದು ಕುಟುಂಬ ಅಂತಂದ್ರೆ ತಂದೆ ತಾಯಿ, ಅವರಿಗೆ ಒಬ್ಬನೋ ಇಬ್ಬರು ಮಕ್ಳು ಇರ್ತಾರೆ, ಅದು ಒಂದು ಕುಟುಂಬ. ಇನ್ನೊಂದು ಕುಟುಂಬ ಅಂದ್ರೆ ಹಾಗೆ ಕುಟುಂಬ ಕುಟುಂಬಗಳು ಸೇರಿ ಒಂದು ಪುಟ್ಟ ನಗರ ಆಗುತ್ತೆ. ಆ ನಗರ ನಗರಗಳು ಸೇರಿ ಒಂದು ಜಿಲ್ಲೆ, ಆ ಜಿಲ್ಲೆಗಳು ಸೇರಿ ರಾಜ್ಯ, ರಾಜ್ಯಗಳು ಸೇರಿ ರಾಷ್ಟ್ರಗಳಾಗುತ್ತೆ. ಹೀಗೇನೆ ಸಮಾಜ ಅಂದ್ರೆ ಹೀಗೇನೆ. ಸಮಾಜ ಅಂತಂದ್ರೆ ಕೇವಲ ಮನುಷ್ಯ ಮನುಷ್ಯಗಳ ನಡುವೆ ಬದುಕ ಅಲ್ಲ, ಖಂಡಿತ ಅಲ್ಲ. ಮನುಷ್ಯನಿಗೆ ಅಂದ್ರೆ ನಾವು ಕೂಡ ಒಂದು ಜೀವಿಯ, ಮನುಷ್ಯ ಜೀವಿಗೆ ತುಂಬಾ ಬದುಕಲಿಕ್ಕೆ ಅತ್ಯಂತ ಉಪಯುಕ್ತ ಆದಂತ ಭೂಗ್ರಹ ಇದು ಒಂದೇ ಅಂತ ಹೇಳ್ತಾರೆ ಜೀವಿಗಳಿಗೆ. ಭೂಗ್ರಹದಲ್ಲಿ ಮನುಷ್ಯ ಮಾತ್ರ ವಾಸಿಸ್ತಿದ್ದಾನ? ಇಲ್ಲ, ಸಕಲ ಜೀವರಾಶಿಗಳು ಇದೆ, ಕೀಟಗಳಿದೆ, ಕ್ರಿಮಿಗಳಿದೆ, ಕಣ್ಣು ಕಾಣದಿದೆ, ಕಣ್ಣು ಕಾಣದೇ ಇರೋ ಜೀವಿಗಳಿದೆ, ಪಕ್ಷಿಗಳು, ಪ್ರಾಣಿಗಳಿದೆ, ಗಿಡ ಮರಗಳಿದೆ. ಹೀಗಾಗಿ ಆ ಸಮಾಜ ಅಂತಂದ್ರೆ ಕೇವಲ ಮನುಷ್ಯ ಮನುಷ್ಯರ ನಡುವೆ ಜೀವನ ಅಲ್ಲ, ಮನುಷ್ಯ ಪ್ರಾಣಿಗಳು, ಮನುಷ್ಯ ಪಕ್ಷಿಗಳು, ಪರಿಸರ, ಒಟ್ಟಾರೆ ನಾವು ಸಮಾಜ ಅಂತ ಹೇಳ್ತೀವಿ. ಆ ಈಗ ನಂತರ ಜೀವನ ಅಂದ್ರೆ ಏನು ಅನ್ನೋ ಪ್ರಶ್ನೆ ಉದ್ಭವ ಆಗುತ್ತೆ. ಜೀವನ ಅಂತಂದ್ರೆ ಸರಿಯಾದದನ್ನ ಆಯ್ಕೆ ಮಾಡಿ ಸರಿಯಾದದ್ದನ್ನ ಗ್ರಹಿಸಿ ಅದರಂತೆ ನಡೆದು ಜೀವಿಸುವುದೇ ಜೀವನ ಅಂತ ಪುಟ್ಟದಾಗಿ ಹೇಳ್ಬೋದು. ಜೀವನ, ನಾವ್ ಯಾಕೆ ಜೀವನ ಮಾಡ್ತಿದ್ದೇವೆ ಅನ್ನೋದು ಗುರಿ ಗೊತ್ತು ಗುರಿ ಇಲ್ಲ. ನಾವ್ ಯಾಕೆ ಹುಟ್ಟಿದ್ದೇವೆ ಗೊತ್ತು ಗುರಿ ಇಲ್ಲ. ಜೀವನದಲ್ಲಿ ಹುಟ್ಟು ಸಾವು ಈ ಎರಡು ಅನಿರೀಕ್ಷಿತ. ಯಾಕಾಗಿ ಹುಟ್ಟಿದ್ವಿ ನಮಗ್ ಗೊತ್ತಿಲ್ಲ. ಹುಟ್ಟಿದ್ಮೇಲೆ ಸಾವು ಬಂದೇ ಬರುತ್ತೆ, ಅದು ಶತಸಿದ್ಧ. ಅದರ ನಡುವೆ, ಹುಟ್ಟು ಸಾವಿನ ನಡುವೆ ಒಬ್ಬ ವ್ಯಕ್ತಿ ಹೇಗೆಲ್ಲ ಬದುಕದ, ಹೇಗೆಲ್ಲ ಜೀವನ ಮಾಡ್ದ ಅನ್ನೋದನ್ನೇ ಮೌಲ್ಯಗಳು ಅಂತ ಹೇಳ್ತೇವೆ. ಸುಲಭವಾಗಿ ಅರ್ಥ ಆಗ್ತಿದೆ ಅನ್ಕೋತೀನಿ. ಮೌಲ್ಯಗಳು ಅಂತಂದ್ರೆ ಬೇರೆ ಏನೂ ಅಲ್ಲ, ನಾಲ್ಕಾರು ಜನ ವ್ಯಕ್ತಿಗಳ ನಡುವೆ ಒಬ್ಬ ವ್ಯಕ್ತಿ ಸತ್ತ ಮೇಲೂ ಕೂಡ ಅವನ ಹೆಸರು ಸ್ಥಿರವಾಗಿ ನಿಲ್ಲುತ್ತೆ. ಉದಾಹರಣೆಗೆ ಮಹಾತ್ಮ ಗಾಂಧೀಜಿ ಇರ್ಬೋದು, ಅಥವಾ ಮಹಾತ್ಮ ಗಾಂಧೀಜಿ ಇರ್ಬೋದು, ಅಂಬೇಡ್ಕರ್ಜಿ ಇರ್ಬೋದು, ಹೀಗೆ ಸಮಾಜದಲ್ಲಿ ಹಾದು ಹೋದಂತಹ ಹಲವಾರು ಗಣ್ಯ ವ್ಯಕ್ತಿಗಳು ಇರ್ಬೋದು. ಅವರ ಹೆಸರು ಅವರ ಸತ್ತ ನಂತರನೂ ಹೆಸರು, ಮಹಾತ್ಮ ಗಾಂಧಿ ಸತ್ತಿ ಎಷ್ಟು ವರ್ಷ ಆಯ್ತು, ಅವರ ನನ್ ನೆನಪು, ಅವರ ಒಂದು ಹೆಸರು ಇವತ್ತಿಗೂ ಚಿರಸ್ಥಾಯಿ ಉಳಿದಿದೆ ಸಮಾಜದಲ್ಲಿ. ಹಾಗೇನೆ ಆ ಶ್ರೀಕೃಷ್ಣ ಪರಮಾತ್ಮ ಇದ್ದ, ಶ್ರೀರಾಮರಿದ್ರು, ಅವರು ಭೂ ನಮ್ಮ ಒಂದು ಭರತಖಂಡದಲ್ಲಿ ಓಡಾಡಿದವರು, ಜೀವಿಸಿದವರು. ಅವರು ಗತಿಸಿ ಹೋಗಿ ಎಷ್ಟೋ ಕಾಲಗಳಾದ್ರೂ ಕೂಡ ಇವತ್ತಿಗೂ ಕೂಡ ನಾವು ಬೆಳಗಾಗಿದ್ರೆ ರಾಮ ಕಾಪಾಡಪ್ಪ, ಕೃಷ್ಣ ಕಾಪಾಡಪ್ಪ ಅಂತ ನೆನಪಿಸ್ಕೊಳ್ಳೋದನ್ನ ನಾವು ನೋಡಿದ್ದೇವೆ. ಹೀಗೆ ಮೌಲ್ಯಗಳನ್ನೋದು ಈ ಒಂದು ಆಧಾರದ ಮೇಲೆ. ಮೌಲ್ಯಗಳು ಅಂತಂದ್ರೆ ಕೇವಲ ಚಿನ್ನ ಬೆಳ್ಳಿ ಅಥವಾ ವಜ್ರ ವೈಡೂರ್ಯದ ಬೆಲೆ ಅಲ್ಲ, ಮನುಷ್ಯನ ಒಂದು ತೂಕ, ಮನುಷ್ಯನ ಒಂದು ವ್ಯಕ್ತಿತ್ವದ ತೂಕ ಅಂತ ಕೂಡ ನಾವು ಹೇಳ್ಬೋದು. ಕೇವಲ ಮೌಲ್ಯಗಳಲ್ಲಿ ಒಂದು ಪರಿಣಾಮಕಾರಿಯಾಗಿರ್ಬೇಕು. ಒಬ್ಬ ವ್ಯಕ್ತಿ ಹುಟ್ಟಿದವನಿಂದ ಹಿಡಿದು ತನ್ನ ಒಂದು ಕೊನೆಯ ಕಾಲದವರೆಗೂ ಆತ ಮಾಡಿದ ಕರ್ಮಗಳು ಅಂತಂದ್ರೆ ಅವನ ಒಂದು ಕೆಲಸಗಳು ಅಂತಂದ್ರೆ ಆತ ಒಳ್ಳೆ ಕೆಲಸ ಏನ್ ಮಾಡ್ದ, ಕೆಟ್ಟ ಕೆಲಸ ಏನ್ ಮಾಡ್ದ, ಅದರ ಲೆಕ್ಕಾಚಾರನೂ ಕೂಡ ಒಂದು ಜೀವನದಲ್ಲಿ ನಮಗೆ ಒಂದು ಗಟ್ಟಿಯಾಗಿ ನಿಲ್ಲುತ್ತೆ. ಒಂದು ಪುಟ್ಟ ಮಕ್ಕಳಿಗಾಗಿ ಅಂತ ಈ ಒಂದು ಕಾರ್ಯಕ್ರಮ ನಾನು ಮಾಡ್ತಾ ಇರೋದ್ರಿಂದ ಉದಾಹರಣೆಗೆ ಪುಟ್ಟ ಮಕ್ಕಳಿಗೆ ನಾ ಹೇಳ್ತೇನೆ. ಆ ತರಗತಿಯಲ್ಲಿರ್ಬೋದು ಅಥವಾ ಪಠ್ಯೇತರ ಇರ್ಬೋದು ಅಥವಾ ಹೊರಗಡೆ ಇರ್ಬೋದು, ಆದಷ್ಟು ಖುಷಿಯಾಗಿ ನಗ್ತಾ ನಗ್ತಾ ಮಾತಾಡಬೇಕು. ಯಾರೋ ಒಬ್ರು ದೊಡ್ಡವರು ಏನೋ ಒಂದು ಕೇಳ್ತಾ ಅದಕ್ಕೆ ಗೊಣಗೋದಲ್ಲ, ಅವ್ರು ಎಷ್ಟಾರು ಗೊಣಗಿಕೊಳ್ಳಿ, ನಾವು ಗೊಣಗಂಥದ್ದಲ್ಲ. ಮೃದು ಸ್ವಭಾವದಿಂದ ವರ್ತಿಸ್ಬೇಕು. ಆ ಎಲ್ಲೂ ಒಂದ್ ರೀತಿ ವಿಚಲಿತ ಆಗ್ಬಾರ್ದು. ವಿಚಲಿತ ಅಂತಂದ್ರೆ ಏನು, ಕನ್ಫ್ಯೂಷನ್ ಅಂತ ಹೇಳ್ತೀವಲ್ಲ, ಒಂದು ಗೊಂದಲಕ್ಕೆ ಬೀಳಬಾರ್ದು. ಅರ್ಥ ಆಗ್ಲಿಲ್ವಾ ಅವ್ರನ್ನೇ ಇನ್ನೊಂದ್ ಎರಡು ಬಾರಿ ಕೇಳಿ ತಿಳ್ಕೊಳ್ಬೇಕು ವಿನಃ ನಾವು ಗೊಂದಲ ಆಗ್ಬಾರ್ದು. ಆದಷ್ಟು ಸ್ನೇಹಿತರ ಸ್ನೇಹಮಯಿಯಾಗಿ ಜೀವನ ಮಾಡೋದ್ರ ಕಡೆ ಗಮನ ಕೊಡಬೇಕು.
ನಾವು ಹೇಗೆ ನಮಗೆ ತಂದೆ ತಾಯಿಗಳು ಹೇಗೆ ನಾವು ಪ್ರತಿನಿತ್ಯ ಋಣಿಗಳಾಗಿರ್ತೀವೋ ಹಾಗೆಯೇ ಒಂದು ಸಮಾಜದಲ್ಲಿರೋ ಒಂದು ಪಕ್ಷಿಗಳಿರ್ಬೋದು, ಪ್ರಾಣಿಗಳಿರ್ಬೋದು, ಅವಕ್ಕೂ ಕೂಡ ದಯೆ ಅನ್ನೋದನ್ನ ನಾವು ರೂಢಿಸ್ಕೋಬೇಕು. ಅವಕ್ಕೂ ಕೂಡ ಕಿಂಚಿತ್ತಾದರೂ ನಮ್ಮ ಪ್ರತಿನಿತ್ಯದ ಆಹಾರದಲ್ಲಿ ಅವಕ್ಕೂ ಒಂದೊಂದು ಸ್ವಲ್ಪ ಪಾಲು, ಒಂದು ಐದು ಭಾಗನಾರು ತೆಗೆದಿಡುವ ಒಂದು ಮನಸ್ಥಿತಿ ಇರಬೇಕು. ಹೀಗೆ ಇವೆಲ್ಲ ಮೌಲ್ಯಗಳು ನಾವು ದೊಡ್ಡವರಾದ್ಮೇಲೆ ದಿಢೀರಂತ ರೂಢಿಸ್ಕೊಳ್ಳಿಕ್ಕಾಗಲ್ಲ. ಚಿಕ್ಕದಿಂದ ಚಿಕ್ಕ ಮಗುವಿಂದ ರೂಢಿಸ್ಕೊಂಡ್ರೆ ಬಹಳ ಒಳ್ಳೆಯದು. ಗಿಡವಾಗಿ ಬಗ್ಗದು ಮರವಾಗಿ ಬದಿ ಬಗ್ಗಿತೆ ಅನ್ನೋ ಒಂದು ಗಾದೆ ಮಾತು ಕೂಡ ನಾವು ಆಗಾಗ್ಗೆ ಕೇಳ್ತಾ ಇರ್ತೀವಿ ನಾಣ್ಣುಡಿಯನ್ನ ಸಮಾಜದಲ್ಲಿ. ಆ ಚಿಕ್ಕ ಮಕ್ಕಳಿಂದನೇ ಈ ಒಂದು ನೈತಿಕ ಶಿಕ್ಷಣ ಅನ್ನೋದು ಕಣ್ಮರೆ ಆಗ್ತಿದೆ ಇವತ್ತಿನ ಒಂದು ಶಾಲಾ ಕಾಲೇಜು ಮಟ್ಟದಲ್ಲಿ. ನಾನು ಸಾಕಷ್ಟು ಉದಾಹರಣೆ ನಾನು ನೋಡಿದ್ದೇನೆ, ನಾನು ಅನುಭವಿಸಿದ್ದೇನೆ ಕೂಡ, ಬೇರೆ ಒಂದು ತರಗತಿಯಲ್ಲೂ ನಾನು ನೋಡಿದ್ದೇನೆ. ನಾವು ಶಾಲೆಯಲ್ಲಿ ಓದ್ತಿರ್ಬೇಕಾದ್ರೆ ವಿಜ್ಞಾನದ ಪಾಠ ಇರ್ಬೋದು, ಗಣಿತದ ಪಾಠ ಇರ್ಬೋದು, ಇಂಗ್ಲೀಷ್ ಪಾಠ ಇರ್ಬೋದು, ಅವುಗಳ ಏನು ಪಠ್ಯ ಇರುತ್ತೆ ಅದ್ರ ಪಠ್ಯೇತರವಾಗಿ ಒಂದು ತರಗತಿ, ಒಂದು ಒಂದು ಕ್ಲಾಸ್ ಇರುತ್ತೆ. ಅದು ಟ್ಯುಟೋರಿಯಲ್ ಕ್ಲಾಸ್ ಅಂತ ಹೇಳ್ತಾರೆ. ಆ ಟ್ಯುಟೋರಿಯಲ್ ಕ್ಲಾಸ್ ಅಂತಂದ್ರೆ ಅದಕ್ಕೂ ಒಂದು ಪೀರಿಯಡ್ ಅನ್ನೋದ ಒಂದು ನೇಮಿಸಿರ್ತಾರೆ. ಆದರೆ ಬೇರೆ ಶಿಕ್ಷಕರು ಅದನ್ನ ನುಂಗಿ ನಾನು ಗಣಿತ ಪಾಠ ಮಾಡ್ತೀನಿ, ನಾನು ಸಮಾಜ ವಿಜ್ಞಾನ ಪಾಠ ಮಾಡ್ತೀನಿ ಅಂತ ಹೇಳಿ ಅದನ್ನ ಆ ಒಂದು ಮಕ್ಕಳಿಗೆ ಆ ಒಂದು ತರಗತಿನೇ ಇಲ್ಲದೇ ಇರೋ ಹಾಗೆ ಮಾಡೋದು ಒಂದು ರೀತಿಯ ಬೇಸರದ ಸನ್ನಿ ಸಂದಿಗ್ಧತೆ. ಆ ಒಂದು ಮಕ್ಕಳಿಗೆ ಫೀಡ್ಬ್ಯಾಕ್ ಹೇಳ್ಬೋದಾಗುತ್ತೆ, ಇಂಥ ಈಗ ನಮ್ಮನ್ನ ಓದ್ತಾ ಇರುವಂಥ ಈ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ನಮಗೆ ಈ ರೀತಿ ಬೇಕು, ನಮಗೆ ಈ ರೀತಿ ವಾತಾವರಣ ಇರಬೇಕು, ಈ ರೀತಿ ಇದು ಸರಿ ಇಲ್ಲ, ಇದು ಎಲ್ಲ ಮಾತನಾಡುವಂಥದ್ದು ತರಗತಿನೇ ಟ್ಯುಟೋರಿಯಲ್ ಕ್ಲಾಸ್ ಆಗಿರುತ್ತೆ. ಇವತ್ತಿನ ಒಂದು ಸಮಾಜದಲ್ಲಿ ಅದನ್ನ ಅತ್ಯಂತ ಶಿಕ್ಷಕರು ಅದನ್ನ ಮಕ್ಕಳಿಗೆ ಇಲ್ಲದೇ ಹಾಗೆ ಮಾಡ್ತಾ ಇರೋದನ್ನ ನಾನು ಸಾಕಷ್ಟು ಬಾರಿ ನೋಡಿದ್ದೇನೆ. ಕೇವಲ ಈ ಒಂದು ಟ್ಯುಟೋರಿಯಲ್ ಕ್ಲಾಸ್ ಅನ್ನೋದು ಕೇವಲ ಶಾಲಾ ಕಾಲೇಜು ಮಾತ್ರ ಅಲ್ಲ, ಉದ್ಯೋಗ ಸಂಸ್ಥೆಯಲ್ಲೂ ಕೂಡ ಇದ್ರೆ ತುಂಬ ಚೆನ್ನಾಗಿರುತ್ತೆ. ಉದ್ಯೋಗ ಸಂಸ್ಥೆಯಲ್ಲೂ ಕೂಡ ನಾವು ಸಾಕಷ್ಟು ಒಂದು ಸಂಸ್ಥೆಯ ಒಂದು ಕೀರ್ತಿ ಪತಾಕೆ ಆರಿಸ್ಬೇಕು ಅಂತಂದ್ರೆ ಆ ಸಂಸ್ಥೆಯಲ್ಲಿ ಏನೆಲ್ಲ ನಾವು ಇನ್ಫ್ರಾಸ್ಟ್ರಕ್ಚರ್ ಅಂತ ನೋಡ್ತೇವೆ, ಏನೆಲ್ಲ ಮ್ಯಾನ್ ಪವರ್ ನೋಡ್ತೇವೆ, ಏನೆಲ್ಲ ಒಂದು ಅದ್ರಲ್ಲಿ ಸ್ಕಿಲ್ ನೋಡ್ತೇವೆ. ಪ್ರತಿಯೊಂದು ಕಾರ್ಖಾನೆಯಲ್ಲೂ ಪ್ರತಿಯೊಂದು ಇದಕ್ಕೂ ಸ್ಕಿಲ್ನ ಆಧಾರದ ಮೇಲೆ ಕೆಲ್ಸಕ್ಕೆ ತಗೊಂಡಿರ್ತಾರೆ. ಆ ಸ್ಕಿಲ್ನ ಇಂಪ್ರೂವ್ ಮಾಡ್ಕೊಳ್ಳೋದು ಹೇಗೆ, ಅದಕ್ಕೆಲ್ಲ ಒಂದು ತರಗತಿ ಬೇಕಾಗುತ್ತೆ, ಒಂದು ಕ್ಲಾಸ್ ಬೇಕಾಗುತ್ತೆ. ಅದನ್ನೇ ಇಲ್ಲದೆ ಇರೋ ಹಾಗೆ ಮಾಡ್ತಾರೆ ಪ್ರೊಡಕ್ಷನ್ ಪ್ರೊಡಕ್ಟಿವಿಟಿ ತೆಗೆಯೋದಕ್ಕೋಸ್ಕರ ಅನ್ನೋದನ್ನ ನಾವು ನೋಡ್ಬೋದಾಗಿದೆ. ಒಂದು ಈ ಒಂದು ವಿಚಾರವೊಂದಾಗಿ ನಾನು ನಿಮಗೆ ಸಂಕ್ಷಿಪ್ತವಾಗಿ ಒಂದು ಇಂಟ್ರೊಡಕ್ಷನ್ ರೀತಿಯಲ್ಲಿ ಈ ಒಂದು ವಿಡಿಯೋದಲ್ಲಿ ನಾನು ಮಾಡ್ತಾ ಇದ್ದೇನೆ. ಈ ಒಂದು ಕಂತಲ್ಲಿ, ಮುಂದಿನ ಕಂತಲ್ಲಿ ನಾವು ಇನ್ನೂ ಆಳಕ್ಕೆ ಹೋಗಿ ತಗೊಂಡು ಹೋಗೋಣ. ಸಾಮಾನ್ಯ ನಾವು ಸ ನಾವು ಸಾಮಾನ್ಯವಾಗಿ ಸಮಾಜದಲ್ಲಿ ನಾವು ಯೋಗ ತರಗತಿಗಳನ್ನ ಕೇಳ್ತೇವೆ. ಯೋಗಾಭ್ಯಾಸ ಇವತ್ತಿನ ಒಂದು ಸಮಾಜದಲ್ಲಿ ಯೋಗ ಅನ್ನೋದು ಅತಿ ಮುಖ್ಯ ಆಗಿ ಬೇಕೇ ಬೇಕು ಅನ್ನೋ ರೀತಿಯಲ್ಲಿ ಎಲ್ಲ ಕಡೆಯೂ ಯೋಗ ತರಗತಿಗಳು ಶುರು ಆಗ್ತಿದೆ. ನಾನು ಸಾಕಷ್ಟು ಯೋಗ ತರಗತಿಯಲ್ಲಿ ಕೂಡ ನಾನು ಕಣ್ಣಾರೆ ನೋಡಿದ್ದೇನೆ. ಯೋಗ ಅಂತಂದ್ರೆ ಕೇವಲ ಆಸನಗಳೇ ಯೋಗಾಸನಗಳು ಅಂತ ಹೇಳಿ ಯೋಗ ಮಾಸ್ಟರ್ಗಳು ಪ್ರತಿಬಿಂಬಿಸಿ ಮಕ್ಕಳಿಗೆ ಯೋಗ ತರಗತಿಗಳನ್ನ ಅದೊಂದು ಕಡೆನೂ ಫೋಕಸ್ ಮಾಡ್ತಾರೆ. ಆದ್ರೆ ಯೋಗ ಅಂದ್ರೆ ಅದಷ್ಟೇ ಅಲ್ಲ, ಒಂದು ಪತಂಜಲ ಯೋಗ ಸೂತ್ರಗಳಲ್ಲಿ ಎಂಟು ಅಂಗಗಳು ಬರುತ್ತೆ. ಯಮ, ನಿಯಮ, ಆಸನ, ಯಮ ನಿಯಮ ಆಸನ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಅಂತ ಎಂಟು ಅಷ್ಟಾಂಗಾನಿ ಅಂತ ಹೇಳ್ತಾರೆ. ಇಲ್ಲಿ ಯಮ ನಿಯಮಗಳ ಬಗ್ಗೆ ತರಗತಿನಲ್ಲಿ ಹೇಳಿಕೊಟ್ಟಿದ್ದೆ ನಾನು ನೋಡಿಲ್ಲ. ನೇರವಾಗಿ ಆಸನಗಳು ಹೋಗ್ತಾರೆ. ಆಸನಗಳು ಸ್ವಲ್ಪ ಪಕ್ವ ಆಯ್ತು ಅಂದ್ರೆ ಅವ್ರಿಗೆ ಮಕ್ಕಳಿಗೆ ಪ್ರಾಣಾಯಾಮನ ಕಲಿಸ್ತಾರೆ ವಿನಃ ಈ ಎಂಟರಲ್ಲಿ ಮೂರನ್ನ ಅಂದ್ರೆ ಎಂಟರಲ್ಲಿ ಎರಡನ್ನ ಮಾತ್ರ ಫೋಕಸ್ ಮಾಡ್ತಾರೆ ವಿನಃ ಬಾಕಿ ಒಂದು ಆರು ಏನ ಅಂಗಗಳಿದೆ ಅದನ್ನ ಬಿಟ್ಬಿಡೋದನ್ನ ನಾವು ಇವತ್ತಿನ ಸಮಾಜದಲ್ಲಿ ಯೋಗ ತರಗತಿಗಳನ್ನ ನಾವು ನೋಡ್ತೇವೆ. ಯೋಗ ಯೋಗಾಭ್ಯಾಸ ಅನ್ನೋದು ಕೇವಲ ಒಂದು ಪ್ರದರ್ಶನಕ್ಕಲ್ಲ. ಅಂತಂದ್ರೆ ಅದನ್ನ ಕಾಂಪಿಟೇಷನ್ ಅಂತ ಮಾಡ್ತಾರೆ, ಅದು ಪ್ರದ ಪ್ರದರ್ಶನಕ್ಕಾಗಿರುವಂಥದ್ದಲ್ಲ, ಅದು ಜೀವನ it self. ಅಂತಂದ್ರೆ ಪ್ರತಿನಿತ್ಯ ನಾವು ಹೇಗೆ ಆಹಾರವನ್ನು ತಗೋತೇವೆ ಹಾಗೇನೆ ತಿಂಡಿ ಇಲ್ಲದೆ ನಾವು ಇರ್ತೀವ, ಪ್ರತಿದಿನ ತಿಂಡಿ ತಗೋತೇ ತಗೋತೀವಿ. ಊಟ ಇಲ್ಲದೆ ಇರ್ತೀವ, ಪ್ರತಿದಿನ ಊಟ ತಗೊಂಡೇ ತಗೋತೀವಿ. ಹಾಗೇನೆ ಒಂದು ಕಾಲು ಗಂಟೆ ಆದ್ರೂ ಕೂಡ ಯಾವ್ದಾದ್ರೂ ಯೋಗಾಭ್ಯಾಸ ಮಾಡಲೇಬೇಕು ಅನ್ನೋ ಒಂದು ರೂಢಿ ನಮಗೆ ಬರಬೇಕು. ಕಾಲು ಗಂಟೆಲಿ ಎಷ್ಟು ಆಸನಗಳು ಮುಗಿಸೋಕ್ಕಾಗುತ್ತೆ? ಖಂಡಿತ ಆಗಲ್ಲ. ಸೂರ್ಯ ನಮಸ್ಕಾರ, ಅದ ನಂತರ ಪದ್ಮಾಸನದಲ್ಲಿ ಕೂತ್ಕೊಳ್ಳೋದು, ಅಥವಾ ಒಂದು ಯಾವ್ದಾದ್ರೂ ಒಂದು ನಿಮ್ಗೆ ಇಷ್ಟ ಬಂದ ನಿಂತು ಮಾಡೋ ಆಸನ ಒಂದೆರಡು, ಕೂತು ಮಾಡೋ ಒಂದು ಆಸನ ಎರಡು, ಇದನ್ನ ದಿನನಿತ್ಯ ರೂಢಿಸ್ಕೊಂಡ್ರೆ ನಮ್ಮ ಒಂದು ಮನಸ್ಸು ಚಾಂಚಲ್ಯದಿಂದ ಒಂದು ಏಕಾಗ್ರತೆಯಾಗಿ ಬರುತ್ತೆ. ಆ ಎಲ್ಲದಕ್ಕಿಂತ ಮನಸ್ಸನ್ನ ನಿಗ್ರಹನೇ ಮುಖ್ಯ ಆದದ್ರಿಂದ ಆ ಧ್ಯಾನ ಮಾಡೋದು ಅಥವಾ ಒಂದು ಯೋಗಾಭ್ಯಾಸ ಮಾಡೋದು ತುಂಬಾ ಅವಶ್ಯಕತೆ ಇದೆ ಅನ್ನೋದನ್ನ ನಾವು ನೋಡ್ಬೋದು. ಇದು ನಾನು ಮೊದಲನೇ ಕಂತಲ್ಲಿ ಇಷ್ಟು ಮಾತು ಹೇಳಿದ್ದೀನಿ. ಮುಂದಿನ ಕಂತಲ್ಲಿ ಇನ್ಯಾವ್ದಾರ ಒಂದು ಆಳಕ್ಕಿಳಿಯುವಂಥ ವಿಚಾರನ ತಗೊಂಡು ಮಾತನಾಡ್ತೇನೆ ಅಂತ ಹೇಳ್ತಾ ನೆಪಥ್ಯಕ್ಕೆ ಸರಿಯುತ್ತಿರುವ ಮೌಲ್ಯಗಳು ಕುರಿತಾಗಿ ಇಷ್ಟು ಮಾತನಾಡಿ ಮೊದಲನೇ ಕಂತು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.